ಮೂರು ಸಾವಿರ ಅಶ್ವಾರೋಹಿಗಳು, ನಾಲ್ಕು ಸಾವಿರ ಪಾದಾತಿಗಳು. ದಕ್ಷಿಣದಲ್ಲಿ ಒಂದು ಬಿರುಗಾಳಿ ಎದ್ದಿತ್ತು. ಆದರೆ ಆ ಬಿರುಗಾಳಿ ಕೇವಲ ಜಯಕ್ಕಾಗಿ ಮಾತ್ರವಲ್ಲ, ಅದು ಭವಿಷ್ಯದ ತಯಾರಿಯಾಗಿತ್ತು. ಸೇನಾ ನಾಯಕನು ಮನೆಯನ್ನೇ ಉಳಿಸಲು ಕೆಲವೊಮ್ಮೆ ಮನೆಯಿಂದ ಬಹಳ ದೂರ ಹೊಸ ಮನೆ ಕಟ್ಟಬೇಕಾಗುತ್ತದೆ. ಇದು ಛತ್ರಪತಿ ಶಿವಾಜಿ ಮಹಾರಾಜರ ಕಾಲ, ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೇಳು. ಮುಘಲ್ ಬಾದಶಾಹ ಔರಂಗಜೇಬನ ಅಪಾಯ ರಾಯಗಡದ ಮೇಲೆ ತೂಗುತ್ತಿತ್ತು. ಶಿವಾಜಿಗೆ ಬೇಕಾಗಿತ್ತು ಒಂದು ಅಭೇದ್ಯ ತಿಜೋರಿ, ಒಂದು ಪ್ಲಾನ್ ಅಲ್ಲಿ ಸ್ವರಾಜ್ಯದ ದೀಪ ಯಾವತ್ತೂ ಆರದಂತೆ ಹೊತ್ತಿರಬೇಕು. ಅವರ ದೃಷ್ಟಿ ತಮಿಳುನಾಡಿನತ್ತ ತಿರುಗಿತು. ಮೂರು ಬೆಟ್ಟಗಳ ಮೇಲೆ ನಿರ್ಮಿತವಾದ ಒಂದು ಅದ್ಭುತ ಕೋಟೆ. ಪೂರ್ವದ ಟ್ರಾಯ್ ಎಂದೆನಿಸಿದ ಆ ಕೋಟೆ ದಕ್ಷಿಣದ ಸ್ವರಾಜ್ಯದ ಹೊಸ ಸ್ತಂಭವಾಗಬಹುದು ಎಂದು ಶಿವಾಜಿ ಭಾವಿಸಿದರು. ಮೊದಲು ಕೂಟನೀತಿ. ಅವರು ಗೋಲ್ಕೊಂಡೆಯ ಕುತುಬ್ ಶಾಹ್ ಅವರೊಂದಿಗೆ ಕೈಜೋಡಿಸಿದರು. ಆಮೇಲೆ ಯುದ್ಧ. ಒಂದೇ ಧ್ವಜದ ಅಡಿಯಲ್ಲಿ ಜಿಂಜಿಯ ಜಯ. ಜಿಂಜಿ ಕೋಟೆ ಸ್ವರಾಜ್ಯದ ಭಾಗವಾಯಿತು. ಶಿವಾಜಿ ಅದನ್ನು ಇನ್ನಷ್ಟು ಬಲಪಡಿಸಿದರು. ಎಲ್ಲರೂ ಕೇಳಿದರು, ಇಷ್ಟು ದೂರದ ಕೋಟೆ ಏಕೆ? ಆದರೆ ಶಿವಾಜಿ ಭವಿಷ್ಯವನ್ನು ನೋಡುತ್ತಿದ್ದರು. ಕೆಲ ವರ್ಷಗಳ ನಂತರ ಮುಘಲರು ರಾಯಗಡವನ್ನು ವಶಪಡಿಸಿಕೊಂಡರು. ಆದರೆ ಶಿವಾಜಿಯ ಪುತ್ರ ರಾಜಾರಾಮ ಮಹಾರಾಜರು ಅದೇ ಜಿಂಜಿ ಕೋಟೆಯಿಂದ ಎಂಟು ವರ್ಷಗಳ ಕಾಲ ಸ್ವರಾಜ್ಯದ ಯುದ್ಧವನ್ನು ಮುಂದುವರೆಸಿದರು. ಮುಘಲ್ ಸೇನೆ ದಣಿದಿತು, ಆದರೆ ಜಿಂಜಿ ಎಂದಿಗೂ ತಲೆಬಾಗಲಿಲ್ಲ. ಇದು ಕೇವಲ ಒಂದು ಕೋಟೆಯ ಜಯವಲ್ಲ, ಇದು ಒಂದು ಮಹಾನ್ ನಾಯಕನ ದೂರದೃಷ್ಟಿಯ ಜಯವಾಗಿತ್ತು. ಅವರು ಸ್ವರಾಜ್ಯವನ್ನು ಯಾವತ್ತೂ ಸೋಲದಂತೆ ನೋಡಿಕೊಂಡರು.